ಇದು Kittur Karnataka digital news. ಮನೆಗೆ ಬೀಗ ಹಾಕಿ ಊರಿಗೆ ಹೋದ್ರೆ ಮನೆಗೆ ಸಿಸಿಟಿವಿ ಕಣ್ಗಾವಲು. ಕಂಟ್ರೋಲ್ ರೂಮ್ನಲ್ಲಿ ಕುಳಿತ 24/7 ವಾಚಿಂಗ್. ಕಳ್ಳರ ಹಾವಳಿ ತಡೆಯಲು ಗದಗ್ ಪೊಲೀಸರ master plan, locked house monitoring system ಯೋಜನೆ ಆರಂಭ. ಊರಿಗೆ ಹೋದವರು ಮನೆಗೆ ಉಚಿತವಾಗಿ ಮೊಬೈಲ್ ಸಿಸಿಟಿವಿ ಅಳವಡಿಕೆ. ಗದಗ್ ಎಸ್ಪಿ ರೋಹನ್ ಜಗದೀಶ್ ಕಾರ್ಯಕ್ಕೆ ಸಾರ್ವಜನಿಕರ ಅಭಿನಂದನೆ. ಎಸ್, ಈ ಎಲ್ಲ ದೃಶ್ಯಗಳು ಕಂಡುಬರೋದು ಗದಗ್ದಲ್ಲಿ. ಹೌದು, ಗದಗ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರೋಹನ್ ಜಗದೀಶ್ ಒಂದು ಲಾಕ್ಡ್ ಹೌಸ್ ಮಾನಿಟರಿಂಗ್ ಸಿಸ್ಟಮ್ ಎಂಬ ಕಾನ್ಸೆಪ್ಟ್ ಜಾರಿಗೆ ತಂದಿದ್ದಾರೆ. ಗದಗ್ ಜಿಲ್ಲೆಯ ನಗರ, ಪಟ್ಟಣ ಹಾಗೂ ಗ್ರಾಮೀಣ ಭಾಗದ ಜನರು ಈ ಸೌಲಭ್ಯ ಪಡೆಯಬಹುದಾಗಿದೆ. ಇತ್ತೀಚಿನ ದಿನಗಳಲ್ಲಿ ಮನೆ ಕಳ್ಳತನ ಪ್ರಕರಣಗಳು ಜಾಸ್ತಿ ಆಗುತ್ತಿವೆ. ಮನೆ ಬಿಟ್ಟು ಜನರು ಹೋಗದೆ ಇರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದ್ರೆ ಕಳ್ಳರು ಬೀಗ ಹಾಕಿದ ಮನೆಗಳನ್ನು ಟಾರ್ಗೆಟ್ ಮಾಡಿ ಮನೆಯಲ್ಲಿ ಇಟ್ಟಿದ್ದ ಚಿನ್ನಾಭರಣ, ನಗದು ಕಳ್ಳತನ ಮಾಡಿ ಎಸ್ಕೇಪ್ ಆಗುತ್ತಿದ್ದಾರೆ.
Control extension walkie calling.
ಹೇಗಾದರೂ ಮಾಡಿ ಕಳ್ಳತನ ಪ್ರಕರಣ ನಿಯಂತ್ರಣ ಮಾಡಲು ಪೊಲೀಸ್ ಇಲಾಖೆಯ ಮಾಸ್ಟರ್ ಪ್ಲಾನ್ ಸಹ ಮಾಡಿಕೊಂಡಿದೆ. ಮನೆಗೆ ಬೀಗ ಹಾಕಿ ಮದುವೆ, ಪ್ರವಾಸಕ್ಕೆ, ಇನ್ನಿತರ ಕಾರ್ಯಕ್ರಮಗಳಿಗೆ ಯಾರು 2-3 ದಿನ ಊರಿಗೆ ಹೋಗುತ್ತಿದ್ದಾರೆ, ಅವರು ಪೊಲೀಸ್ ಇಲಾಖೆ ನೀಡಿರುವ ಹೆಲ್ಪ್ ಲೈನ್ಗೆ ಫೋನ್ ಮಾಡಿ ವಾಟ್ಸಪ್ ಮೂಲಕ ನಿಮ್ಮ ಲೊಕೇಶನ್ ಹಾಗೂ ಆಧಾರ್ ಕಾರ್ಡ್ ಹಾಕಿದ್ದ 10 ನಿಮಿಷದಲ್ಲಿ ನಿಮ್ಮ ಮನೆಗೆ ಪೊಲೀಸ್ ಟೀಮ್ ಬರುತ್ತೆ. ಮನೆಗೆ ಬಂದು ಮೊಬೈಲ್ ಸಿಸಿಟಿವಿ ಅಳವಡಿಸಿ ಮನೆಯನ್ನು ತಮ್ಮ ಕಂಟ್ರೋಲ್ಗೆ ತೆಗೆದುಕೊಳ್ಳುತ್ತಾರೆ.
ಆದ್ರ
ದಿನದ 24 ಗಂಟೆ ಕಂಟ್ರೋಲ್ ರೂಮ್ನಲ್ಲಿ ವಾಚ್ ಮಾಡ್ತಾ ಇರುತ್ತಾರೆ.
ಈಗ ಹಾಕ್ತೀವಲ್ಲ ಸರ್, ಇದ್ರ ಫುಲ್ ಮಾನಿಟರಿಂಗ್ ಎಲ್ಲ ಕಂಟ್ರೋಲ್ ರೂಮಿಗೆ ಇರುತ್ತೆ ಸರ್.
ಮನೆಯ ಡೋರ್ನ ಕಳ್ಳರು, ದುಷ್ಕರ್ಮಿಗಳು ತೆಗೆದ್ರೆ ತಕ್ಷಣ ಸೈರನ್ ಆನ್ ಆಗುತ್ತೆ.
ಕಂಟ್ರೋಲ್ ರೂಮಿಗೆ ಅವರಿಗೆ ಪ್ರತಿಯೊಂದು ವಿಡಿಯೋ ಎಲ್ಲಾನು ರೆಕಾರ್ಡ್ ಆಗ್ತದೆ ಸರ್, ವಿತ್ ವಾಯ್ಸ್ ರೆಕಾರ್ಡ್.
ಆದ ತಕ್ಷಣ ಎಸ್ಪಿ ಆಫೀಸ್ನಲ್ಲಿರುವ ಕಂಟ್ರೋಲ್ ರೂಮ್ಗೆ ಮೆಸೇಜ್ ಮಾಹಿತಿ ಹೋದ ತಕ್ಷಣ
ಇದು ಬರೇ ಫೋಟೋ ಮಾತ್ರ ಅಲ್ಲ,
Audio ಕೂಡ,
ಹತ್ತಿರದಲ್ಲಿರುವ
audio
audio, ಸೌಂಡ್, ಆಡಿಯೋ ಕೂಡ
police ಠಾಣೆಯ
with audio sir,
ಅಲ್ಲಿ
ಸಿಬ್ಬಂದಿಗಳು ಮನೆಗೆ ಬರ್ತಾರೆ.
with audio ಹೋಗುತ್ತೆ ಸರ್.
ಇಲ್ಲಿ ಸೈರನ್ ಆಗಂಗಿಲ್ಲ.
If ಏನಾರ ಅಲ್ಲಿ ಸಮಸ್ಯೆ ಇದ್ರ ನಮ್ದು ಸ್ಟೇಷನ್ಗೆ ಇನ್ಫಾರ್ಮ್ ಮಾಡ್ತಾರೆ ಸರ್ ಅವರು.
ಅಷ್ಟೇ ಹಿಡ್ಕೊರಿ ಮೇಡಮ್.
ಹಿಂಗ ನಿಮ್ ಸ್ಟೇಷನ್ ಲಿಮಿಟ್ಸ್ ಇದ ಆಗೈತೆ ಅಂತ ಹೇಳಿ ಹೇಳ್ತಾರೆ ಸರ್ ಅವರು, ಹಿಂಗ್ ಸಮಸ್ಯೆ ಆಗೈತೆ ಅಂತ.
ಕಂಟ್ರೋಲ್ ರೂಮ್ಲಿಂದ ಇಮಿಡಿಯೇಟ್ ನಮ್ಗೆ ಸ್ಟೇಷನ್ಗೆ ಇದನ್ನ ಮಾಡ್ತಾರೆ.
ನೀವು ಇಲ್ಲಿ ಅಟೆಂಡ್ ಮಾಡ್ತೀರಿ.
ನಾವು ನಮಗೆ ಈ ಮನಿದ ಮಾಹಿತಿ ನಮ್ಮಲ್ಲಿ ರೆಕಾರ್ಡ್. ಸೊ ಯಾವುದೇ ಒಂದು ಕಳ್ಳತನ ಆಗ್ಬೇಕಾದ್ರೆ, ಕನಿಷ್ಠ ಒಂದು ಮನಿ ಕಳ್ಳತನ ಮಾಡ್ಬೇಕಂದ್ರೆ ಮಿನಿಮಮ್ ಒಂದ್ ತಾಸು ಇರ್ಬೇಕು ಕಳ್ರಿ. ಸೊ ಈ ಸಿಸ್ಟಮ್ ಅಳವಡಿಸೋದ್ರಿಂದ ನಮಗೆ ಡೋರ್ ಟಚ್ ಮಾಡಿದ ಕೂಡಲೇ ಮೆಸೇಜ್ ಬರುತ್ತೆ. ನಾವು ವಿತಿನ್ 5 to 10 minutes ಒಳಗೆ ನಾವು ಈ ಮನೆಗೆ ರೀಚ್ ಆಗ್ತೀವಿ.
10 ಮಿನಿಟ್ಸ್ ಸ್ಪಾಟಿಗೆ ಇರ್ತೇವೆ.
ಸೊ ಅವರಿಗೆ ಅಫೆನ್ಸ್ ಮಾಡಕ್ಕೆ ಅನುಕೂಲ ಆಗುದಿಲ್ಲ ಒಂದನೇದ್ದು.
ಚಾನ್ಸ್
ಎರಡನೇದು ಏನಪ್ಪಾ ಅಂತಂದ್ರೆ ಅವ್ರನ್ನ ರೈಟ್ ಹ್ಯಾಂಡ್ ಆಗಿ ಕೂಡ ನಾವು ಹಿಡಿಬಹುದು.
ರೆಡ್ ಹ್ಯಾಂಡ್ ಆಗಿ. ಹಿಂದೆ ಬರ್ರಿ.